ಮಹಾಶಿವರಾತ್ರಿಯಂದು ಈ ಒಂದು ಚಿಕ್ಕ ಕೆಲಸ ಮಾಡಿದರೆ ಸಾಕು, ಸಕಲ ಆಸೆಗಳು ನೆರವೇರುವುದು ನಿಶ್ಚಿತ. ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೆ ರಿಯಲ್ ಚಾನಲ್ಗೆ ಸ್ವಾಗತ. ತಾವು ರಿಯಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯಲು ಬೆಲ್ ಐಕಾನನ್ನು ಪ್ರೆಸ್ ಕೂಡ ಮಾಡಿ. ನನ್ನ ಆತ್ಮೀಯ ಗೆಳೆಯರೇ, ಇಂದು ಮಹಾಶಿವರಾತ್ರಿ. ಶಿವನನ್ನು ಆರಾಧಿಸಲು ಪರಮ ಪವಿತ್ರ ದಿನವಾಗಿದೆ. ಶಿವನಿಗಾಗಿಯೇ ಇರುವ ರಾತ್ರಿ ಹಗಲು. ಈ ದಿನ ಶಿವನನ್ನು ಓಲೈಸಿಕೊಳ್ಳಲು ಈ ಒಂದು ಸಣ್ಣ ಕೆಲಸ ಮಾಡಿದರೆ ಸಾಕು. ಭಕ್ತರಿಗೆ ಅತ್ಯಂತ ಸುಲಭವಾಗಿ ಒಲಿಯುವ ದೇವರು ಎಂದರೆ ಅದು ಶಿವ ಮಾತ್ರ. ಹೌದು, ಓಂ ನಮಃ ಶಿವಾಯ ಎನ್ನುವ ಒಂದು ಮಂತ್ರದಿಂದ ಏನೇನೆಲ್ಲ ಆಗಿದೆ ಎಂಬುದಕ್ಕೆ ಪುರಾಣದಲ್ಲಿ ಸಾಕಷ್ಟು ಉದಾಹರಣೆಗಳು ಸಿಗುತ್ತವೆ. ಶಿವನ ಕೃಪೆಯಿಂದ ಬಡವನು ಕೂಡ ಸಿರಿವಂತನಾಗುತ್ತಾನೆ. ಮದುವೆ ಆಗದವರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಮಕ್ಕಳಾಗದವರಿಗೆ ತಾಯ್ತನ ತುಂಬುತ್ತದೆ. ಹೌದು, ಮಂಜುನಾಥ, ನಂಜುಂಡೇಶ್ವರ, ಶ್ರೀಕಂಠೇಶ್ವರ, ಮಾದೇಶ್ವರ, ಮುರುಡೇಶ್ವರ, ವಿಶ್ವನಾಥ, ಭೈರವೇಶ್ವರ ಹೀಗೆ ಶಿವನನ್ನು ನಾನಾ ರೂಪದಲ್ಲಿ ಪೂಜಿಸಿ ಇಷ್ಟಾರ್ಥ ನೆರವೇರಿಸಿಕೊಳ್ಳುತ್ತಾರೆ. ಶಿವರಾತ್ರಿಯಂದು ಉಪವಾಸ ಮಾಡಿ ಹಗಲು ರಾತ್ರಿ ಜಾಗರಣೆ ಇದ್ದು ನಂತರದ ದಿನದಲ್ಲಿ ಸಂಜೆಯ ವೇಳೆಗೆ ಚಂದ್ರನ ದರ್ಶನ ಮಾಡಿ ನಂತರ ಊಟ ಸೇವಿಸಿ ಶಿವನ ಕೃಪೆಗೆ ಪಾತ್ರರಾಗುತ್ತಾರೆ. ಆದರೆ ಇದನ್ನೆಲ್ಲ ಮಾಡಲು ಸಾಧ್ಯವಾಗದವರು ಇಂದು ಯಾವುದಾದರೂ ಸಮಯದಲ್ಲಿ ಸಮೀಪದ ಶಿವನ ಸನ್ನಿಧಿಗೆ ತೆರಳಿ ಒಂದು ಹಿಡಿ ಶಿವನ ಪರಮಪ್ರಿಯ ಬಿಲ್ವ ಪತ್ರೆಯನ್ನು ಶಿವನಿಗೆ ಅರ್ಪಿಸಿ ಮನಸ್ಸಿನ ಸರ್ವ ಆಸೆಗಳನ್ನು ಭಕ್ತಿಯಿಂದ ಬೇಡಿಕೊಂಡರೆ ಸಾಕು. ಭಕ್ತಪ್ರಿಯ ಶಿವನು ಭಕ್ತರ ಸಕಲ ಆಸೆಗಳನ್ನು ನೆರವೇರಿಸುವನು ಎಂಬ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಶಿವನ ಸನ್ನಿಧಿಗೆ ತೆರಳಿದರೆ ಮನಸ್ಸಿಗೆ ನೆಮ್ಮದಿ, ಆರೋಗ್ಯ ಕೂಡ ವೃದ್ಧಿ ಆಗಲಿದೆ ಎಂಬ ಪ್ರತೀತಿ ಕೂಡ ಇದೆ. ಇಂದು ಸಮೀಪದ ಶಿವನ ದೇವಾಲಯಕ್ಕೆ ಭೇಟಿ ನೀಡಿ ಶಿವನ ಕೃಪೆಗೆ ಪಾತ್ರರಾಗಿ. ಓಂ ನಮಃ ಶಿವಾಯ. ಸರ್ವರಿಗೂ ಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳಿತಾಗಲಿ. ಓಂ ನಮಃ ಶಿವಾಯ. ನನ್ನ ಆತ್ಮೀಯರೇ, ಇಂತಹ ವಿಶೇಷವಾದಂತಹ ವಿಡಿಯೋಗಳನ್ನು ನೋಡಲು ರಿಯಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿ. ಧನ್ಯವಾದಗಳು.